ಹಾ ಸರ್, ಟಿಕೆಟ್ ರೇಟ್ ಜಾಸ್ತಿ ಮಾಡಿದೆ ರಾಜ್ಯ ಸರ್ಕಾರ, ಏನ್ ಹೇಳ್ತೀರಾ?
ಈ ಸರ್ಕಾರಕ್ಕೆ ತಲೆ ಬುಡ ಏನಿಲ್ಲ ಮೇಡಮ್. ಜನಗಳ ಮೇಲೆ ಬಸ್ ಟಿಕೆಟ್ ಆಯಿತು, ಕೆ ಬಿ ಆಯಿತು, ಮತ್ತು ಹಾಲಿಂದ ಆಯಿತು. ಈ ಥರ ಮಾಡಿದ್ರೆ ಜನಸಾಮಾನ್ಯರು ಯಾವ ರೀತಿ ಬದುಕಕ್ಕೆ ಸಾಧ್ಯ ಆಗುತ್ತೆ ಮೇಡಮ್? ಇದು ತುಂಬ ಖಂಡನೀಯ. ಈ ಸರ್ಕಾರ ಸರಿಗಿಲ್ಲ ಮೇಡಮ್.
ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಕೊಟ್ಟು ಗಂಡ್ಮಕ್ಳು ಜೇಬಿಗೆ ಕತ್ರಿ ಆಗ್ತಿದ್ಯಾ?
ಹೌದು ಮೇಡಮ್. ಇವಾಗ ನಾವೇನು ಓಟ್ ಹಾಕಿಲ್ವ ಮೇಡಮ್?
ಹಾ ಹಾ
ಬರೀ ಹೆಣ್ಮಕ್ಳೇನು ಓಟ್ ಹಾಕಿರೋದು? ಗಂಡ್ಮಕ್ಳಿಗೂ ಕೊಡ್ಬೋದಾಗಿತ್ತಲ್ಲ. ಬೇಡ, ಅರವತ್ತು ವರ್ಷ ವಯಸ್ಸಾದಂಥ ಗಂಡ್ಮಕ್ಳಿಗೂ ಫ್ರೀ ಮಾಡ್ಬೋದಾಗಿತ್ತಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ತಾರತಮ್ಯ ಮಾಡ್ತಾ ಇದ್ದಾರೆ. ಇದು ಸರಿಯಾದ ಒಂದು ಇದಿಲ್ಲ, ವ್ಯವಸ್ಥೆ ಇಲ್ಲ ಮೇಡಮ್.
ಗ್ಯಾರಂಟಿಗಳ ಅವಶ್ಯಕತೆ ಇದೆಯಾ ನಮ್ಗೆ?
ಬೇಕಿರಲಿಲ್ಲ ಮೇಡಮ್, ಬೇಕಿರಲಿಲ್ಲ. ಏಂತಕ್ಕೆ ಬೇಕು? ಯಾರು ಅದನ್ನೇ ಯಾರು ಅದನ್ನ ನೋಡ್ಕೊಂಡು ಯಾರು ಬದುಕ್ತಾ ಇಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಜನಗಳನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ.
ಹ್ಮ್
ರೋಡ್ ಬ್ಯಾಂಕ್ಗೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಮೇಡಮ್.
ನೀವೆಲ್ಲಿಂದ ಓಡಾಡ್ತೀರಾ ಡೈಲಿ?
ನಾವು ಸಿಟಿಯಿಂದ ಓಡಾಡ್ತೀವಿ ಮೇಡಮ್.
ಓಕೆ, ಎಷ್ಟಾಗ್ತಿತ್ತು ಮೊದಲು, ಇವಾಗ ಎಷ್ಟಾಗ್ತಿದೆ?
ನಮಗೆ ಅವಾಗ ಒಂದು ನೂರಿಪ್ಪತ್ತು ರೂಪಾಯಿ ಆಯ್ತೈತಿ, ಇವಾಗ ನೂರ ಎಂಬತ್ತು ಇನ್ನೂರು ರೂಪಾಯಿ ಆಗ್ತದೆ ಮೇಡಮ್.
ಹೌದಾ?
ಹಾಂ,
ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ ರಾಜ್ಯ ಸರ್ಕಾರಕ್ಕೆ?
ಇದು ರಾಜ್ಯ ಸರ್ಕಾರದ್ದು ತುಂಬ ಒಂದು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಜನಗಳ ಮೇಲೆ ಬರೆ ಆಗ್ತಾ ಇದ್ದಾರೆ. ಮತದಾರರುಗಳಿಗೆ ತುಂಬ ಹೊಡೆತ ಆಗುತ್ತೆ.
ಹ್ಮ್ ಹ್ಮ್
ಇದೇ ಥರ ಆದರೆ ಜನ ಕಾಂಗ್ರೆಸ್ ಬಗ್ಗೆ ಯಾರೂ ವಿಶ್ವಾಸ ಮಾಡಲ್ಲ ಮೇಡಮ್.
ಹ್ಮ್ ಈಗ ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕು ಅನ್ನೋದಾದ್ರೆ ಯಾವ ಗ್ಯಾರಂಟಿ ನಿಲ್ಲಿಸ್ಬೇಕು?
ಬೇಕಿಲ್ಲ ಮೇಡಮ್, ಯಾವುದು ಬೇಕಾಗಿಲ್ಲ ಗ್ಯಾರಂಟಿ ಬೇಕಾಗಿಲ್ಲ.
ಐದರಲ್ಲಿ ಒಂದು ಬೇಡವಾ?
ಯಾರು ಬರೀ ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡ್ಮಕ್ಳಿಗೆ ಕೊಡಲಿ ಹೋಗ್ಲಿ ಮೇಡಮ್, ನಿಲ್ಸೋದು ಬೇಡ, ಗಂಡ್ಮಕ್ಳಿಗೂ ಕೊಡಲಿ ಮೇಡಮ್.
ಹಾ, ಗಂಡ್ ಮಕ್ಳಿಗೂ ಕೊಟ್ರು ದಿವಾಳಿ ಆಗಲ್ವಾ?
ಅದೇ ಥರ ಇವಾಗ ಆಗ್ತಾ ಇಲ್ವ ಮೇಡಮ್ ದಿವಾಳಿ? ಐದು ಸಾವಿರದ ಆರುನೂರು ಕೋಟಿ ಲಾಸಲ್ಲಿದೆ ಮೇಡಮ್.
ಹಾ, ಅಲ್ಲ, ಇಬ್ರಿಗೂ ಹೆಣ್ಮಕ್ಳಿಗೂ ಗಂಡ್ ಮಕ್ಳಿಗೂ ಇಬ್ರಿಗೂ ಅಂತ ಅಂದ್ರೆ ಏನ್ ಕತೆ ಆಗೋಣ ನಮ್ ರಾಜ್ಯದ ಸ್ಥಿತಿ?
ಇದು ಆಗ್ತಾ ಇಲ್ವಾ ಮೇಡಮ್ ದಿವಾಳಿ? ಸರಿ ಬೇಡ, ಇವಾಗ ಐವತ್ತು ಐದು ಸಾವಿರದ ಆರುನೂರ ಐವತ್ತು ಕೋಟಿ ಏನೋ ಲಾಸಲ್ಲಿ ಇದೆಯಲ್ಲ ಮೇಡಮ್, ಬೇಡ, ಅದು ನಿಲ್ಲಿಸ್ಬಿಡಿ ಹೋಗ್ಲಿ, ಸರ್ಕಾರ ಉದ್ಧಾರ ಆಗಲಿ.
ಹಾ ಹಾ
ಇವಾಗ ಹೆಣ್ಮಕ್ಳು ಉದ್ಧಾರ ಮಾಡಿ ಏನಾಗಬೇಕು? ಗಂಡ ಇಲ್ವಾ ಮೇಡಮ್ ಅವ್ರಿಗೆ?
ಹೌದು,
ತಾಯಿ ಇಲ್ವಾ, ತಂದೆ ಇಲ್ವಾ? ಸಾಕ್ತಾರೆ ಮೇಡಮ್,
ಹೆಣ್ಮಕ್ಳು ಕೊಟ್ಟು ಗಂಡನ್ ಜೇಬಿಂದ ತೆಗಿತಿದ್ದಾರೆ.
ತೆಗಿತಾ ಇದ್ದಾರೆ. ಇದೇನು ಮದ್ಯಪಾನದಲ್ಲಿರ್ಬೋದು, ಆ ಥರದ ಇರ್ಬೋದು, ಎಲ್ಲದರಲ್ಲೂ ತೆಗಿತಾ ಇದ್ದಾರೆ.
ಹಾ ಹೌದು. ಹಾ ಹಾ
ಯಾಕೆ ಬೇಕಿತ್ತಿದು? ಒಬ್ರಿಗೊಂದು ತಾರತಮ್ಯ ನೋಡಬಾರ್ದು. ಒಂದು ಕಣ್ಣಿಗೆ ಎಣ್ಣೆ, ಒಂದು ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣು ಬೆಣ್ಣೆ ಇಕ್ಬಾರ್ದು.
ಹಾ
ಸಮಾನತೆಯಾಗಿ ನೋಡಲಿ. ನಾವು ಓಟ್ ಹಾಕಿಲ್ವ ಮೇಡಮ್?
ಹಾ
ಗಂಡ್ಮಕ್ಳು ಓಟ್ ಹಾಕಿಲ್ವಾ?
ಹೌದು.
ಆ ರೀತಿಯಾಗಿ ನಾವು ಹೇಳ್ಬೇಕಾದ್ರೆ ಸಮಾನತೆಯಾಗಿ ಎಲ್ಲರನ್ನೂ ಒಂದೇ ದೃಷ್ಟಿಲಿ ನೋಡಲಿ, ಒಂದು ಒಳ್ಳೆ ಥರ.
ಪ ತಪ್ಪದು ಮಾಡಬಾರ್ದು. ಎಂತೆಂಥವು ಎಂತೆಂಥವು ಯೋಜನೆಗಳು ಮಾಡಿ ಗಂಡು ಮಕ್ಳಿಗೆ ಹೆಚ್ಚಿಗೆ ಮಾಡಿರೋದು ತಪ್ಪದು.
ನಿಮ್ಗೆ ಅಲ್ವಾ ಸಿಗ್ತಿರೋದು ಯೋಜನೆಗಳು ಫ್ರೀಯಾಗಿ?
ಆದ್ರೆ ತಪ್ಪದು ತಪ್ಪದು ಹಂಗೆ ಮಾಡಿ ಈ ನಮೂನಿ ಮಾಡಿ ಮನ್ಯಾಗ ಹೆಣ್ಮಕ್ಳು ಯಾರು ನಿಂದ್ರಂಗೆ ಇಲ್ಲ, ಕೆಲಸ ಬಗ್ಸಿ ಮಾಡಂಗೆ ಇಲ್ಲ, ಬರೀ ತಿರ್ಗಾದ ತಿರ್ಗಾದ ಆಗೈತಿ.
ಹಾ,
ತಪ್ಪು ಇಂಥವೆಲ್ಲ ಯೋಜನೆಗಳು. ತೀ ಶಾಲಾ ಹುಡುಗರಿಗೆ ತೀರಾ ನಮ್ಮಂಥ ಸೀನಿಯರ್ಗಳಿಗೆ ಅಷ್ಟು ಮಾಡಿದ್ರೆ ಸಾಕಾಗಿತ್ತು. ಸಾಲಿಡ್ ಎಲ್ಲ ಈ ನಮೂನಿ ಮಾಡಿ ಎಲ್ಲ ವ್ಯವಸ್ಥೆನೇ ಕೆಡ್ಸಿಟ್ಟಾರೆ.
ಯಾಕೆ ಹೆಣ್ಮಕ್ಳು ಯಾರು ನಿಂತ್ಕೊಂತಿಲ್ವಾ ಮನೇಲಿ?
ಯಾರು ನಿಲ್ತಾರಮ್ಮ? ಎಲ್ಲ ಬರೀ ಗುಡಿ ಗುಂಡಾಂತರ ಬರೀ ತಿರ್ಗಾದ ತಿರ್ಗಾದ ತಿರ್ಗ ಮಕ್ಳು ಗ ಅವ್ರು ಹೋದ ತಕ್ಷಣ ಗಂಡ ಕುಡಿಯೋದು, ಮಕ್ಳು ಬೀದಿ ಪಾಲಾಗೋದು.
ಹಾ
ಎಲ್ಲೈತಿ ಜವಾಬ್ದಾರಿ?
ಹಾ
ಎಲ್ಲ ಕೆಡ್ಸಿಟ್ಟಾರೆ, ವ್ಯವಸ್ಥೆನೇ ತಪ್ಪಾಗೈತಿ ಇದು.
ಹಾ
ಹಾಂ, ಏನು ಅವಶ್ಯ ಏನು ಅವಶ್ಯ ಇದ್ದಿಲ್ಲ ಇವೆಲ್ಲ ಬ್ಯಾ ಬೇಡವಾದ ಇವು ಇವು ಯೋಜನೆಗಳು. ಇಂಥ ಯೋಜನೆ ಮಾಡೋದಕ್ಕಿಂತ ಹಳ್ಳಿದು ಸುಧಾರಣೆ ಮಾಡ್ಬೋದಾಗಿತ್ತು, ಇದು ಸ್ಕೂಲ್ ಹುಡುಗರುಗಳಿಗೆ ಫ್ರೀ ಮಾಡ್ಬೋದಾಗಿತ್ತು, ಸ್ಕಾಲರ್ಶಿಪ್ ಹೆಚ್ಚಿಗೆ ಮಾಡ್ಬೋದಾಗಿತ್ತು.
ಹಾ
ನಮ್ಮಂಥ ತೀರಾ ಅನಿವಾರ್ಯ ಅಂದ್ರೆ ನಮ್ಮಂಥ ಸೀನಿಯರ್ಸ್ಗಳಿಗೆ ಹೆಚ್ಚಿಗೆ ಮಾಡಿದ್ರೆ ಸಾಕಾಗೈತೆ.
ಹ್ಮ್
ಎಲ್ಲರಿಗೂ ಸಾಲಿಡ್ ಮಾಡಿ ಏನಮ್ಮ ಇದು ವ್ಯವಸ್ಥೆ ಆಗಿ ಹೋಗೋದು ಮಾತು.
ಹ್ಮ್ ಹ್ಮ್ ಹ್ಮ್
ಇಂಥವೆಲ್ಲ ಬೇಡಾಗಿತ್ತಿದು, ನಿಲ್ಸೋದೇ ಚೆನ್ನಾಗಿ.
ನಿಲ್ಲಿಸ್ಬೇಕಾ ಗ್ಯಾರಂಟಿಗಳ?
ನಿಲ್ಲಿಸ್ಬಿಟ್ಟು ಏನ್ ಮಾಡ್ಬೇಕು?
ಫ್ರೀ ಏನು ಮಾಡಬೇಕು? ದೇಶದ ಅಭಿವೃದ್ಧಿಗೆ ಹಳ್ಳಿಗಳೆಲ್ಲ ಸಾಯ್ತದ, ಸ್ಕೂಲ್ಗಳೆಲ್ಲ ಬಿದ್ದು ಹೋಕ್ಕದ, ಒಂದೊಂದು ಸ್ಕೂಲ್ಗಳ ಮೇಷ್ಟ್ರುಗಳಿಗೆ ಸಂಬಳ ಇಲ್ಲ, ಸ್ಕೂಲ್ಗಳೆಲ್ಲ ಬಿದ್ದು ಹೋಕ್ಕದ, ಅಂಥವಕ್ಕೆ ಮಾಡ್ಬೇಕಮ್ಮ ದುಡ್ಡು.
ಹಾ
ಇಂಥದಕ್ಕೆ ಯಾಕೆ ಮಾಡ್ಬೇಕು? ಬೇಕಾರಲ್ಲೇನಿದು ಓಟಿಗೋಸ್ಕರ ಮಾಡೋ ಯೋಜನೆ ಇದು.
ಹಾ ಹಾ ಹೌದು,
ಹಾಂ, ಬೇಡಾಗಿತ್ತಿದು.
ಸರಿ ಆಯ್ತು.
ದುಡ್ಡು ಕೊಟ್ಟು ಗೆಲ್ತಾ ಇದಾರೆ, ಎದಕ್ಕೆ ಮಾಡ್ಬೇಕಿಂಥ ಯೋಜನೆನ? ಹೌದು ಬಿಡಮ್ಮ.
ಹೌದು ಹೌದು.
ಸ್ಕೂಲ್ ನೋಡೋ, ಹಳ್ಳಿಯಾಗೆಲ್ಲ ಸ್ಕೂಲ್ಗಳು ಕಳಚ್ಕೊಂಡ್ ಬೀಳ್ತದಾವೆ. ಅವುಗಳಿಗೆ ಸುಣ್ಣಿಲ್ಲ, ಬಣ್ಣಿಲ್ಲ, ಅವುಗಳಿಗೆ ರಿಪೇರ್ ಇಲ್ಲ. ವಿದ್ಯೆ ಪ್ರತಿಭಾವಂತರನ್ನ ಗುರುತಿಸಿ ಅವರು ಸ ಶ್ರೀಮಂತರಾಗಲಿ ಬಡವರಾಗಲಿ ಅವ್ರಿಗೆ ಸ್ಕಾಲರ್ಶಿಪ್ ಹೆಚ್ಚಿಗೆ ಮಾಡ್ಬೋದಾಗಿತ್ತು. ಆದಷ್ಟು ಮಟ್ಟಿಗೆ ಪುಸ್ತಕ ಗಿಸ್ತಕ ಫ್ರೀ ಕೊಡ್ಬೋದಾಗಿತ್ತು. ಬಿಟ್ಕಟ್ಟು ಯಾತಕ್ಕೆ ಮಾಡ್ಬೇಕಮ್ಮ ಇಂಥವು ಎಲ್ಲ ಫ್ರೀ ಫ್ರೀ.
ಹೆಂಡತಿಗೆ ಕೊಟ್ಟು ಗಂಡನ ಜೋಬಿಂದ ತೆಗಿತಿದ್ದಾರೆ.
ಹೆಂಡ್ತಿ ಕೈ ಗೊಣ ತಬ್ಬಿತಾರೆ ಬಿಡ್ತಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಇವ್ರು ಹೆಂಡ್ರು ಮನೆ ಬಿಟ್ಟು ಹೋದ ತಕ್ಷಣ ಇವ್ರು ಕುಡ್ಕೊಂಡು ಓಲಾಡ್ತಾರೆ, ಮಕ್ಕಳು ಬೀದಿ ಪಾಲಾಕದ. ಇವತ್ತು ಮಕ್ಕಳು ಸಹಿತ ನಾಳೆ ಭಾವಿ ಪ್ರಜೆಗಳು ಯಾರು ಉದ್ಧಾರ ಆಗೋದಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.